ಎಲ್ಲೇ ಎಲ್ಲ ಎಲ್ಲಿ ಹುಡ್ಕರು ಪತ್ತೆನಿಲ್ವಲ್ಲ, ಎಲ್ಲಿ ಹೋಗಿದ್ದಾಳೆ ತೊಡಗಲಿ?
ಯಾರತ್ತೆ?
ಅದೇ ಚಿನ್ನು ಎಲ್ಲ
ಇಲ್ಲಿ ಬಂದಿದ್ದಾಳ ಅವಳು, ವಾತಾರೆ ಬಂದು ಬಗ್ನೋಗ್ಬಿಟ್ಟು ಹೋದವಳು, ಇನ್ನು ಪತ್ತೆನೇ ಇಲ್ಲ ಕಣತೆ. ಯಾಕಲ್ಲಿ ಇಲ್ವಾ?
ಎಲ್ಲಿದ್ದಾಳ ಅವಳು? ಇತ್ಲು ಮುತ್ಲು ಮನೆಯ ತಡಿಕ ಬಂದಿನಿ, ಎಲ್ಲಿ ಹೋಗಿದ್ದಾಳೆ, ಯಾತಕ್ ಹೋಗಿದ್ದಾಳೋ ಒಂದು ಪತ್ತಿಲ್ಲ ಅತ್ತಗೆ.
ಏಳು ಬಾಯಲ್ಲಿ ಇಟ್ಟಾಕ ಯಾಕೆ ಹಿಂಗೆ ಹೊಟ್ಟೆ ಉರ್ಸೋಳ ನಮ್ಮನ್ನ ಆಕೆತಾಗೆ.
ಹಾ ಹೊಟ್ಟೆ ಉರ್ಸದ ನೋಡ್ಕೋ, ಬೀದಿ ತಂದು ನಿಲ್ಲಿಸ್ತಾಳೆ, ಎಲ್ಲ ಮನೆ ಜನ ಎಲ್ಲ ಬೀದಿ ನಿಂತ್ಕೋಬೇಕಾಯ್ತದೆ, ನೋಡ್ಕತ್ತೇರು.
ಯಾಕತ್ತೆ ಯಾಕೆ ಹಿಂಗ್ ಅಂದಿರಿ? ಯಾಕತ್ತೆ ಏನಾಯ್ತು
ಅಂತ ಹೇಳೋಣವ? ಯಾವ ಬಾಯಲ್ಲಿ ಹೇಳೋಣ ನಾನು? ಯಾವ ಬಾಯಲ್ಲಿ ಹೇಳೋಣ ಹೇಳು? ನಮ್ಮ ಮನೆ ಹಾಳು ಮಾಡ್ಕೊಂಡು ಸುಲು ನಮ್ಮ ಮಾನ ಮರುವದಿರನು ಆ ಕಾಲದ ನಾನು ಕಾಪಾಡ್ಕೊ ಬಂದಿದ್ನ. ವಾಡಲ್ಲಿ ಹುಣ್ಸೆನ್ ಚಲ್ದಂಗೆ ಮಾಡ್ಬಿಟ್ಲು ಕತ್ ಹೋಗತ್ತಾಗೆ. ತೊಡಗಾಲಿ ತೊಡಗಾಲಿ ಕತ್ತಾಕು ಲೋಪರ್ ಮುಂಡೆ, ಎಂಥ ಮನೆ ಹಾಳಿರ್ಬೇಕು ಹೇಳು ಮತ್ತೆ.
ಯಾಕತ್ತೆ ಏನಾಯ್ತು?
ಇನ್ನೇನಾಗಬೇಕು ಇನ್ನೇನಾಗಬೇಕು? ಮಾದೇವ ಮನೆ ದಿವಸ ಮೈಸೂರಿಗೆ ಹೋಗಿದ್ದಂತೆ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಯ್ತಾನಲ್ಲ, ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಅಂದ್ಬಿಟ್ಟು ಹಾಕಿಸ್ಕೊತಾ ಇದ್ದಾನಂತೆ. ಅವ್ನು ಯಾವ ಅನ್ಕೊಟ್ಟ ಕೂಡ ಕುತ್ಕೊ ಹೋಯ್ತಿದ್ದಾಳ ಅಂತ ಹೇಳು. ಓ ಆಗ
ಏನತ್ತೆ ಏನು ಹಿಂಗಂತ ಇದ್ದೀರಲ್ಲ ನೀವು?
ನಾನೇ ಸುಳ್ಳು ಹೇಳನೆ ಬಾ, ಹೇಳ್ಸ್ಕೊಟ್ಟ ನಡಿ ಬೇಕಾದ್ರೆ ಮಾದೇವಂತಕ್ಕೆ. ಈಗ ಹೋಗ್ಬಿಟ್ಟು ಬರ್ನಿವ ನಾನು. ನೆನೆನೂ ನಿಂಗಮ್ಮರು ಹೇಳಿದ್ರು, ಅಯ್ಯೋ ನಾನು ಅವ್ರ ಮಾತು ಕೇಳಲಿಲ್ಲ, ತಾಡಿಲಿ ಮಾದೇವನೇ ಒಂದ್ಸತಿ ಕೇಳದ ಅಂದ್ಬಿಟ್ಟು ಕೇಳಿದೆ. ಈಗ ಹಂಗಂದ ಉಂಕನಜ್ಜಿ ಯಾರು ಕೊಟ್ಟೋ ಕೂತ್ಕೊಂಡು ಹೋಯ್ತಿದ್ಲು, ನಾನು ಅವ್ಳ ಗಂಡ್ಗಿಣ್ಣೆ ನೋಡ್ಕೊಂಡು ನಾನು ಮಾತಾಡ್ಸಕ್ ಹೋಗ್ಲಿಲ್ಲ. ನೋಡು ಮಾತಾಡ್ತಾಳಲ್ಲ ಗಂಡ್ಸು ಕೊಟ್ಟೆ ಅಂತ, ಅದು ಯಾಕೆ ಬೇಕೋ ಅವ್ರ ಬಟ್ಟೆ ಸರಿಯಿಲ್ಲ ಮೊದಲೇ ಅಂದ್ಬಿಟ್ಟು ನಾನು ಮಾತಾಡ್ಲಿಲ್ಲ ಕಣಜ್ಜಿ ಅಂದ್ಬಿಟ್ಟು ಮಾದೇವಂಗಂತೂ ಈಗ ತಾನೇ ಮಾತಾಡ್ಕೊ ಬಂದೆ.
ತೊಡಗಾಲಿ ತೊಡಗಾಲಿ ಯಾವ ಬುದ್ಧಿ ಕಲ್ತಿದ್ದಾಳತ್ತೆ, ಯಾವ ಬುದ್ಧಿ ಕಲ್ತಿದ್ದಾಳು? ನಮ್ಮ ಮಾನ ಮರುವುದೆಲ್ಲ ಕಳಿಯಕ್ ನಿಂತಿದ್ದಾಳ. ಅವಳು ಮಾತ್ರ ಮನೆ ಒಳಗೆ ಒಂದು ಗಳಿಗೆ ಇಸ್ಕೊಳ್ಳೋದು ಬೇಡ, ಓಡ್ಸದ ಎತ್ತಗಾರ ಹೋಗಿ ಸಾಯ್ಲಿ ಲೋಪರ್ ಮುಂಡೆ. ನಮ್ನೆ ಹೋಗು ಅಂತಾಳಲ್ಲ, ಏನ್ ಮಾನ ಮರುವದಿದ್ದ ಅವಳಿಗೆ?
ಮನೆ ಹಾಳು ಮಾಡಕ್ ನಿಂತಾಳೆ, ನಮ್ಮ ಮಾನ ಬರೋದೇನೋ ಹಾಳು ಮಾಡಕ್ ನಿಂತಾಳೆ ಕಣವ ಲೋಪನ್ ಮುಂಡೆ. ಊರು ತಿರ್ಕೊಂಡು ನಾನು ಹೇಳ್ದೆ ಫೋನ್ ತಗೊಳೋದು ಬೇಡಕಲೆ, ಕೂಡು ತಗೊಳೋದು ಬೇಡಕಲೆ ಅಂತ ಎಷ್ಟು ಬಡ್ಕೊಂಡ್ರುವೆ ನನ್ನ ಮಾತ ಕೇಳಿಲ್ವಲ್ಲ ನೀನು. ಇವತ್ತು ನಮ್ಮ ಮನೆ ಹಾಳಾಗಕ್ಕೆ ನೀನೇ ಕಾರಣ. ಒಬ್ಬ ಮಗಳು ಒಬ್ಬ ಮಗಳು ಒಬ್ಬ ಮಗಳು ಅಂತ ಮುದ್ದಿಸ್ಕೊಂಡ್ ಮುದ್ದಿಸ್ಕೊಂಡ್ ತಲೆ ಮೇಲೆ ಕೇರ್ಸ್ಕೊಂಡು ಸರಿಯಾಗಾಯ್ತು.
ನಾನು ಏನತ್ತೆ ಮಾಡನೆ, ನಾನು ಏನ್ ಮಾಡನೆ? ಏನೋ ಇರೋಳೊಬ್ಳು ಮಗಳು ಚೆನ್ನಾಗಿರ್ಲಿ ಅನ್ಬಿಟ್ಟು ತಕೊಂಡೆ. ಈಗ ಯಾರ ತಾವು ಫೋನ್ ಇಲ್ವಾ? ಈಗ ಗೋವಿಂದ ಇರ್ತಿ, ಮಾದೇವ್ರ ಇರ್ತಿ ಅಂತ ಎಲ್ಲ ಫೋನ್ ಇಲ್ವತ್ತೆ? ಏನವ್ರೇನು ಚೆನ್ನಾಗಿಲ್ವಾ? ಏನ್ ಮಾಡ್ಕೊಂಡಿದ್ದರು? ಚೆನ್ನಾಗಿ ಅವರೆಲ್ಲ.
ಕಾಸಂದಿರಿ ಹೋಗಿ ನುಗ್ಬೇಕು ಇವಳು, ಕಾಸಂದಿರಿ ಹೋಗಿ ನುಗ್ಬೇಕು ಕಣವ ಮಾದೇವನ ಇರ್ತೀನಿ ಬುದ್ಧಿ ಕಲಿಕೆ. ಹೆಂಗ್ ಕಲ್ತಿದ್ದಾಳು ಪುಣ್ಯಕ್ಕಿತಿ, ಅದು ದೊಡ್ಡ ಶ್ರೀಮಂತರ ಮಗಳಾದ್ರು ಹೆಂಗ್ ಕಲ್ತಿದ್ದಾಳು ಹೇಳು. ಹೋಗೆ ತೆಗ್ ಬೆಂಕಿ ಸಣ್ಣ ಎತ್ತಿ ಮುಡಿಯವು ಯಾವತ್ತಿದ್ರು ಸಣ್ಣ ಎತ್ತಿ ಕಣಾಕು. ಈ ಕಾಲ ಕೆಟ್ಟೋಗಿ ನಿಂತದೆ, ಗೊತ್ತಾಗಕ್ಕಿಲ್ವ ಇವಳಿಗೆ ಹೆಂಗಿರ್ಬೇಕು ಹೆಂಗಿರ್ಬೇಕು ಅಂತ.
ಮೊದಲು ಸುಮ್ಕಿರಿ ಮುಂಡೆ ತೊಡಗಾಲ್ ಮುಂಡೆಗೆ ಮಾಡ್ತೀನಿ.
ಇದಳ್ಳೆ ಇದಳು ಎದಳಕ್ ಆಯ್ಕಿಲ್ವಾ?
ಸುಮಾರಾಗಿ ಎದಳ್ತೀನಿ ಕಣತೆ.
ಇದಳವ ಒಂಚೂರು ತಿರ್ಗಾಡು, ಡಾಕ್ಟ್ರಂಗ್ ಅಂದ್ರಲ್ಲ ಈಗೀಗ ಒಂಚೂರು ತಿರ್ಗಾಡಿ ಪರವಾಗಿಲ್ಲ ಕೂಡ್ಕೊಂಡದೆ, ಒಂಚೂರು ತಿರ್ಗಾಡಿ ಅಂದ್ರಲ್ವಾ, ಒಂಚೂರು ಎದ್ದೆ ಹತ್ತಾಗಿ ತಗ ಒಂಚೂರು ಅಜ್ಜೆ ಹಾಕು, ಅದೇ ಅಭ್ಯಾಸ ಆಗೋಯ್ತದೆ, ಹಿಡ್ಕೊಂಡಂಗೆ ಹಿಡ್ಕೊಬಾರ್ದು ಡಾಕ್ಟ್ರಂಗ್ ಅಂದ್ರಲ್ಲ ಈಗ.
ಹ್ಞೂ ನೆನೆ ರಾತ್ರಿ ಎದ್ದು ಓಡಾಡ್ದೆ ಕಣತೆ.
ಎದ್ದಿ ಒಂಚೂರ ತಿಂದು ತಿಂದು ತಿಂದ ತಿಂದು ಓಡಾಡವ, ಕೆಲಸ ಮಾಡಿದ್ರೆ ಸಿಕ್ಕಿಲ್ಲ ನೀನು, ಓಡಾಡ್ಕೊಂಡಿರು. ನನಗಿದಂಗೆ ಮನೆಗೆ ಬೇಡ ಯತ್ನೆ ಮಾಡ್ಕೊಂಡು.
ಏನತ್ತೆ ಹಿಂಗೆ ಎಲ್ಲ ಆದ್ರೆ ಮನ್ಸ್ಗೆ ನೆಮ್ಮದಿನೇ ಇಲ್ಲಕಂತ ಹೋಗಿ ಅತ್ತಗೆ.
ನೀನು ತಲೆಗೆಡ್ಸ್ಕೊಬೇಡ, ನೀನು ಮೊದಲವಳ ಗಂಡ ಮನೆ ಕಳ್ಸೋದ್ ಕಲಿ, ಎಲ್ಲ ಸರಿ ಆಯ್ತದೆ.
ಅಜ್ಜಿ
ಎಲ್ಲೇ ಎಲ್ಲೋಗಿದೆ ನೀನು ಬಾಲಿ ಇಟ್ಟಾಕ? ಏನ್ ಮನೆ ಉದ್ಧಾರ ಮಾಡ್ಬೇಕು ಅನ್ಕೊಂಡಿದ್ಯಾ, ಕುಡ್ಸ್ಬೇಕು ಅನ್ಕೊಂಡಿದ್ಯಾ? ಏನ್ ಮನೇಲಿ ಇರಕ್ಕಿಲ್ವಲ್ಲ, ಒಳಕ ನಾಯಿ ತಿರ್ತದ ನಾಯಿ ಹಂಗ್ ತಿರ್ತೀಯಲ್ಲ.
ಯಾಕಜ್ಜಿ ಯಾಕಂಗ್ ನಿನ್ಗೆ ಸುಮ್ಮನೆ ತಲೆ ಕೆಟ್ಟದಂಗ ಆಡ್ತೀಯಲ್ಲ, ಯಾಕೆ ನಾನು ಏನ್ ಮಾಡ್ದೆ ಅಂತ?
ಚೆನ್ನಾಗ್ ಆಡ್ತೀಯ ಬಿಡು. ಬಾಯ ಅಜ್ಜಿಗೆ ಬಾಯ್ ಕಟ್ತಾಳೆ. ಅಜ್ಜಿಗೆ ಎಲ್ಗೋಗಿದೆ ಅಮ್ಮ? ಏನ್ ನೀನು ಅಜ್ಜಿ ಕಡೆ ಸೇರ್ಕೊಬಿಟ್ಟು ಮಾತಾಡ್ತೀಯಲ್ಲ ನೀನು? ಅಜ್ಜಿ ಬೇಕಾರೆ ಮಗಳು ಇವನು ಜಗಳಾಡ್ಲಿ ಅಂತ ಏನೇನೋ ಹೇಳ್ಕೊಡ್ತದೆ, ನೀನು ಕೇಳ್ಕೊಂಡ್ ಕೇಳ್ಕೊಂಡ್ ಕುಣಿ ನೀನು. ಅಜ್ಜಿಗೆ ಮಾಡಕ್ ಕೆಲ್ಸಿಲ್ವಲ್ಲ, ಅದಕ್ಕೆ ಚಾಡಿ ಹೇಳ್ಕೊಡ್ತದೆ. ಎಲ್ಗೋಗಿದೆ? ಎಲ್ಗೋಗನೆ? ಇಲ್ಲೇ ಇದ್ನಲ್ಲ.
ಕ್ಯಾಪರ ಸೇರಿಸಿ ಕತ್ತೆಲ್ಲ ನೋಡಿ ನಿನಗೆ. ಎಲ್ಲಿಗೆ ಹೋಗಿದೆ ನೀನು? ಮನೆ ಎಲ್ಲಿಗೆ ಹೋಗಿದೆ ನೀನು?
ಯಾಕಜ್ಜಿ, ನಾನು ಹೇಳ್ತಿಲ್ವ ಫ್ರೆಂಡ್ ಮನೆಗೆ ಹೋಗಿನಿ ಅಂತ?
ಫ್ರೆಂಡ್ ಮನೆಗೆ ಹೋಗಳೆ, ಫ್ರೆಂಡ್ ಮನೆಗೆ. ನನ್ಗೆ ಗೊತ್ತಿಲ್ಲ ಫ್ರೆಂಡ್ ಮನೆಗೆ ನೀನು ಎಲ್ಲಿಗೆ ಹೋಗಿದೆ, ಯಾತಕ್ಕೆ ಹೋಗಿದೆ ಅಂತ ಎಲ್ಲ ಚೆನ್ನಾಗಿ ಗೊತ್ತು ಕಣವ ನಮಗೆ.
ಏನಜ್ಜಿ, ಏನ್ ಗೊತ್ತು ನಿಮ್ಗೆ? ಯಾಕೆ ಹಿಂಗ್ ಮಾತಾಡ್ತಾ ಇದೀರಿ ನೀವು?
ಏನು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಬಿಟ್ಟಿದೇನೋ, ಗೊತ್ತಾಗಿಲ್ಲ. ಇವು ಪೆದ ಮುಂಡೆವು, ಇವಕ್ಕೆ ಏನು ಗೊತ್ತಾದದು ಅಂತ ನಮಗೂ ಎಲ್ಲ ಗೊತ್ತಾಯ್ತದ ಕಣವ. ಭಗವಂತ ಎಲ್ಲಾನು ಕಾಣಿಸ್ತಾನೆ. ನೀನು ಮೋಸ ಮಾಡಕ್ ನೋಡ್ಬೋದು, ಆ ದೇವ್ರು ಮೋಸ ಮಾಡ್ಟ ನಮಗೆ. ಯಾರ ಜೊತೆ ಹೋಯ್ತಿದ್ದೆ ಅಂತ ಕೂಟ್ರಲ್ಲಿ ನೀನು? ಯಾರ ಜೊತೆ ಹೋಯ್ತಿದ್ದೆ? ಪೆಟ್ರೋಲ್ ಬಂಕ್ ಪೆಟ್ರೋಲ್ ಬಂಕ್ ತಾವು ಪೆಟ್ರೋಲ್ ಹಾಕ್ಸ್ಕೊತ ನಿಂತಿದ್ದಲ್ಲ, ಯಾವನ್ ಕಟ್ಕೊಂಡು ನಿಂತಿದ್ದೆ?
ಅಜ್ಜಿ, ಯಾವಾಗ ಅಜ್ಜಿ? ನೀವೇನೇನೋ ಮಾತಾಡಬೇಡಿ. ಹ್ಮ್ ತಡ್ರ ಸಡ ನೋಡು, ಗೊತ್ತಾಯ್ತಿಲ್ವ ಇಲ್ಲೇ?
ಹಣ್ಣು ಕೊಟ್ಟು ಬಾಟ ಮಾಡ್ಕೊಂಡು ಇರೋ ಇರೋ ಯೋಗ್ಯತೆ ಇಲ್ಲ ನಿನಗೆ. ನಿನಗೆ ಸುತ್ತಬೇಕಲ್ಲ ಗಂಡಕ್ರ ಜೊತೆ ಹಾಕೊಂಡು. ಒಂದು ಮಗ ಅದೇ ಸಾಂತ್ಗೆ ಹೆಂಗಿರ್ಬೇಕು, ಒಂಚೂರು ತಿಳುವಳಿಕೆ ಇಲ್ವಾ ನಿನಗೆ?
ಅಜ್ಜಿ, ಅದು ನನ್ನ ಫ್ರೆಂಡ್ ಅಣ್ಣ ಒಂಚೂರ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡ್ಕೊಡಿ ಅಂತ ಅಂದೆ. ಆಗ ಜೊತೆಲಿ ಬಂದಿದ್ದಕ್ಕ ಸುಮ್ಕಿರಿ. ಹಂಗ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿಮ್ಗೆ? ಚೆನ್ನಾಗಿ ಮಾತಾಡ್ತೀರಿ ಬಿಡಿ. ಯಾಕೆ ನಂಬಿಕೆ? ಏನ್ ಮಾಡಕ್ ಹೋದಿ ನೀನು? ಏನ್ ಕೆಲಸ ನಿಂಗೆ ಸಿಟಿಲಿ ಅಂತ? ಫ್ರೆಂಡ್ ಮನೆ ಫ್ರೆಂಡ್ ಮನೆ ಅಂತ ಹೋಯ್ತಾ ಇದೀಯೇ, ನಮ್ಮ ಮನೆ ಹಾಳು ಮಾಡಕ್ ನಿಂತಿದೀಯ ನೀನು. ನನಗೂ ಗೊತ್ತು ಹೆಂಗಿರ್ಬೇಕು ಅಂತ. ನಾನೇನು ಅಲ್ಲಿ ಚಕ್ ಅಂತ ಆಡಕ್ ಹೋಯ್ತಾರ, ನಾನು ಚಾನ್ಸ್ ಕೇಳ್ಕೊಂಡು ಹೋಯ್ತಾ ಇರೋದು ಹೀರೋಯಿನ್ ಆಗಕ್ಕೆ.
ಹೀರೋಯಿನ್ ಅದಿ ಏನ್ ಹೆಂಗಂದ್ರೆ
ಪಿಕ್ಚರಲ್ಲಿ ಬರಕ್ಕಿಲ್ವಾ, ಹಂಗೆ ನಾನು ಹೀರೋಯಿನ್ ಆಗಕ್ಕೆ ಹೋಯ್ತಾ ಇರೋದು ಕಣಜ್ಜಿ.
ಅಯ್ಯೋ, ನೀನು ಬಾರಿ ಮುನ್ನಾಕ ಹೋಗಿ ಮುಗಿಗೆ ತಿಕ್ಕ ಮಕ ತೊಳ್ಕೊಂಡು ಅಚ್ಚುಕಟ್ಟಾಗಿ ಮಗಿನ ಸಾಕತ್ ಕಲಿ. ಗಂಡ ಮನೆ ಇದ್ಕೊಂಡು ಅತ್ತನ ಕಲ್ತ್ಕೊಂಡು ಗಂಡಗೆ ಇಟ್ಟು ಮಾಡಿ ಕತ್ ಕಲಿ ನೀನು. ನೀನು ಹೀರೋಯಿನ್ ಐತೆ ಕತೆ ಹೀರೋಯಿನ್. ಅಲ್ಲ, ಎಲ್ಲ ಯಾವಾಗ ಬಾಟ ಮಾಡ್ಕೊಂಡು ಹೋಗೋದ್ ಕಂಡಿವ್ನಿ. ಹೀರೋಯಿನ್ ಅದಾಳಂತೆ ಹೀರೋಯಿನ್. ಹುಡುಗಿಯಾರ ಮಕ್ಕಿ ಕ್ಯಾಕರ್ಸಿ ತುಪ್ಕ ನೀನು ಎಕ್ಕಳಗೆ ಹೋಗ್ದಾರು. ನ್ಯಾಯವಾಗಿ ಬುದ್ಧಿ ಕಲಿ. ಹೀರೋಯಿನ್ ಐತಿ ಕತೆ. ಎಷ್ಟೋ ಜನಗಳು ಮೋಸ ಮಾಡಿ ಎಷ್ಟೆಷ್ಟೆಲ್ಲ ಮಾಡವ್ರೆ, ಮರ್ತು ಬಿಟ್ಟ ನೀನು.
ಯಾವ ಹೀರೋಯಿನ್ಲೇ? ಸುಮ್ಮನೆ ಏನೇನೋ ಎಣ್ಣೆ ಇಕ್ಕಳು ಬಲೆಗೆ ಬೀಳ್ಸ್ಕೊಳಕ್ಕೆ ಏನೇನೋ ಸುಳ್ಳು ಬೊಗಳ್ತಾರೆ. ಅದನ್ನ ನಂಬ್ಕೊಂಡು ನಂಬ್ಕೊಂಡು ನೀನು ಕುಂತಿ ನೀನು. ಇಲ್ಲ ಕಣಮ್ಮ, ನನಗೂ ಒಬ್ರು ಪರಿಚಯ ಆಗವ್ರೆ, ಅವರು ಹೀರೋಯಿನ್ ಮಾಡೇ ಮಾಡ್ತೀವಿ ಅಂತ ಅಂದವ್ರೆ.
ಮಾತಾಡು ಮಾತಾ ನೀನು ಹೇಗೆ ತೆಗೋ ನಿನಗೂ ಬೆಂಕಿ ಕಾಯ ಅವತ್ತು ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು. ಬಡವ್ರ ಮಕ್ಳು ಮಡ್ದಂಗಿರುವಂತ ಮೊದಲು ಗಾಳಿ ಸಸ್ ಹೇಳವ್ರೆ. ಹೀರೋಯಿನ್ ಅದಾಳತೆ ಹೀರೋಯಿನು. ಏನ್ ಮಾಡಕವ ಮಾಡ್ತಾರೆ ನಿನ್ನ ಹೀರೋಯಿನ್ನ? ಯಾರು ಇಲ್ಲ ಅಂತ ಒಂದ್ ಮಗಿನ ತಾಯಿಯ ಹೀರೋಯಿನ್ ಮಾಡ್ತೀವಿ ಅಂತಂದಿದ್ದಾರೆ ನಿನ್ಗೆ. ನಿನ್ಗೆ ಬೆಂಕಿ ಕಾ ಅನ್ಯಾಯವಾಗಿ ಸುಮ್ಮನೆ ಮೋಸಕ್ಕೆ ಬಲಿಯ ಬೇಡ, ನ್ಯಾಯವಾಗಿ ಇರೋದ್ ಕಲಿ ನೀನು.
ಇಲ್ಲ ಸುಮ್ ಕುತ್ಕೋ, ನಿನ್ಗೆ ಏನ್ ಗೊತ್ತು? ನೋಡ್ ನೋಡಿ ಹಂಗಿನ್ ತಿರ್ಗಾ ಬೊಗಳ್ತಾಳೆ ಅಜ್ಜಿಗೆ.
ಬೊಗಳ್ದಾನೆ ಯಾವಳಿಗಾರು ಕಮ್ಮಿ ಆಗಿದ್ದಾಳವ? ಯಾರು ಕಮ್ಮಿ ಆಗಿದ್ದಾಳ ಅವಳು? ಗೊತ್ತಾಯ್ತು ಸುಮ್ಕಿರು, ಒಂದಲ್ಲ ಒಂದ್ ದಿವಸ ಗೊತ್ತಾದಾಗ ಅನ್ಬೋಸ್ಲಿ ನಮ್ಗೇನು. ಆಮೇಲಿಂದ ಅದನ್ನು ಮಾಡ್ತೀವಿ ಇದು ಮಾಡ್ತೀವಿ ಪಿಕ್ಚರ್ ಕಲಿಸ್ತೀವಿ ಅಂದ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಲಿ, ಆಮೇಲೆ ಗೊತ್ತಾಯ್ತು ಸುಮ್ಕಿರು. ಕಲಿಂಗಲ ಹೆಂಗೆಲ್ಲ ಆಯ್ತವೆ ಹೂ ದೇಶದಲ್ಲಿ ಅಂತ ನೋಡಿ ಕಲಿಬೇಕು ಮಕ್ಕಳು ಬುದ್ಧಿವಂತರಾಗಿ. ಎಷ್ಟೊತ್ತಿನಲ್ಲಿ ಫೋನ್ ಕೈಲಿ ಹಿಡಿದೇ ಅಲ್ಲಿ ನೋಡಿ ತೆಗ್ದು ಹೆಂಗೆ ಹೆಂಗೆ ನಡೀತವೆ ದೇಶದಲ್ಲಿ ಪ್ರಪಂಚದಲ್ಲಿ ಅಂತ ನೋಡಿ ಕಲ್ತ್ಕೊಳಕ್ಕಾಗಿಲ್ವಾ? ಏನಾರು ಮಾಡ್ಕೊ ನಮ್ಗೇನು ಹೇಳಿ ಹೇಳಿ ನಮ್ಗೆ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ.
ಅಜ್ಜಿ, ನೀನ್ ಸುಮ್ಮನೆ ಬಾಯಿ ಮುಚ್ಚು ಸರಿ ಆಯ್ತದೆ. ಎಲ್ಲ ಕೂಡ ಅಡ್ಬಾಯ್ ಆಗ್ತೀಯ. ಈಗ ಹೀರೋಯಿನ್ ಆದ್ರೆ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಬೋದು, ಚೆನ್ನಾಗಿರ್ಬೋದು, ಕಾರು ಬಂಗ್ಲೆ ಅಂತ ತಗೋಬೋದು ಗೊತ್ತಾ? ನಿನ್ಗೆ ಏನ್ ಗೊತ್ತು?
ಸುಮ್ಮನೆ ಇರು. ನಾನು ಇಷ್ಟು ದಿವಸ ಎಲ್ಲ ಕಷ್ಟಪಟ್ಟಿದ್ಕೆ ಇವತ್ತು ಪ್ರತಿಫಲ ಸಿಗ್ತದೆ. ಅದ್ರ ಮಧ್ಯದಲ್ಲಿ ಬಂದು ಬಂದು ಏನೇನೋ ಬಾಡ್ ಬಾಯ್ ಹಾಕ್ಬಿಟ್ಟು ಎಲ್ಲ ಹದ್ಗೆಡ್ಸ್ಬಿಡೋದೇನೋ. ಎಲ್ಲಾರೇ ಖುಷಿ ಪಡೋದು ನೀನು, ನನ್ನ ಮೊಮ್ಮಗಳು ಹೀರೋಯಿನ್ ಆಯ್ತಾವಳೆ ಅಂದ್ಬಿಟ್ಟು. ಅದ್ ಬಿಟ್ಟಾಕೋ ಹೊಟ್ಟೆ ಉರಿ ಮಾಡಿ ನೀನು.
ಅಯ್ಯೋ ಅವ್ವ, ನಾನೇ ಕೊಟ್ಟೆ ಹುರಿ ಮಾಡೋದು, ನೀನು ಹೀರೋ ಇನ್ನಾದರೆ ಆಗು. ನನಗೇನು, ನಾನೇನೋ ನಿಮ್ಮ ಒಳ್ಳೆ ಕೇಳ್ತೀವಿ. ಬಡವ ನೀನು ಮಡ್ದಂಗಿರುವಂತ ನಮ್ಗೆ ಯಾಕೆ ಅಚ್ಚುಕಟ್ಟಾಗಿ ಗಂಡ ಮಕ್ಕಳು ತಾವು ನೆಮ್ಮದಿಯಾಗಿದ್ರು ಸಾಕಾಕಿಲ್ಲ. ಹಾಂ, ಇವಳು ಹೀರೋ ಇನ್ನಾರು ಹೀರೋ ಇನ್ನು ಏನಾರು ಮಾಡ್ಕೋಗಿ, ನಮ್ಗೇನು ಹೇಳಿದ ಮತ್ತೆ ಕೇಳ್ದದ್ಮೇಲೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಏನಾರು ಮಾಡ್ಕೊಂಡು ಇದು ಮಾಡ್ಕೋಗಿ, ನಮ್ಗೆ ಏನತ್ತಾಗಿ ಆಯ್ಕಿಲ್ಲ ಕಣತ್ತಾಗಿ. ಎಷ್ಟು ಹೇಳಿದ್ರು ಕೇಳಂಗಿಲ್ಲ, ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ಏನು ಸುಮ್ಮನೆ ಏನು ನೀವೇ ಸರಿಯಾ?
ಬೇಡ ಕಂಚಿನು, ಅಜ್ಜಿ ಹೇಳೋದ್ ಮಾತು ಕೇಳು. ಅಜ್ಜಿ ಮಾತ ಅವೆಲ್ಲ ಸರಿ ಇಲ್ಲ, ನಮ್ಗೆ ಯಾಕೆ ಬೇಕು? ಏ, ಎಲ್ಲಾನು ಒಳ್ಳೆಯರೇ ಇರ್ತಾರೆ ಅಂತ ಅನ್ಕೊಳಕಾಯ್ತದ? ನೀನು ಅಜ್ಜಿ ಜೊತೆ ಸೇರ್ಕೊಂಡು ಸೇರ್ಕೊಂಡು ಅಜ್ಜಿ ಹಂಗೆ ಆಡ್ತಾ ಇದೀಯ ನೀನು. ಹೊಸಿ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡೋದ್ ಕಲಿ ನೀನು. ಅಜ್ಜಿ ಹಂಗೆ ಹೇಳ್ತೀಯಲ್ಲ ನೀನು. ಯಾರು ಹೇಳಿದ್ರು ಅಷ್ಟೇ, ನಾನು ಒಂದಲ್ಲ ಒಂದ್ ದಿವಸ ಹೀರೋಯಿನ್ ಆಗಿ ತೋರಿಸ್ತೀನಲ್ಲ, ಆಗ ಗೊತ್ತಾಯ್ತದ ನಿಮ್ಗೆ.
ಅಯ್ಯೋ ಕಾಣೆ ಕಣವ ಕಾಣೆ. ಅಲ್ಲ, ಏನು ಬಂದಿರೋದು ಕೇಳಿ ಇವಳಿಗೆ? ಗಂಡನ್ನು ಬಿಟ್ಟುಟ್ಟು ಹಿಂಗೆ ಆಟ ಕುಂತಿದೆಯಲ್ಲ ನೀನು, ಚೆನ್ನಾಗಿ ಆಡ್ತೀಯ ಬಿಡು. ಏನಾರು ಮಾಡ್ಕೋಗು, ನನಗೇನು.
ಅಯ್ಯೋ ಸಿಕ್ಕಿಲ್ಲ ಕಲೆ, ಎಚ್ಚರಿಕೆಯಿಂದ ಇರು ನೀನು. ನಿನ್ನ ಬಾಯಲ್ಲಿಟ್ಟಕ್ಕ ಹೇಳಿದ ಮಾತನ್ನ ಕೇಳಕ್ಕಿಲ್ಲ. ಇಲ್ಲ ಸ್ವಂತ ಬುದ್ಧಿ ಇರ್ಬೇಕು, ಇಲ್ಲ ಹೇಳಿದ ಮಾತನಾರು ಕೇಳಬೇಕು. ಹಿಂಗ ಆಡ್ರ ಚಂದ್ವಾ? ಆ ಸುಮ್ಮನಿರು ನೀನು. ಅಜ್ಜಿ ಮಾತು ಕಟ್ಕೊಂಡು ಕಟ್ಕೊಂಡು ಕುಣಿಬೇಡ ನೀನು. ಅಯ್ಯೋ ಹೋಗವತ್ತಾಗೆ ಏನಾರು ಮಾಡ್ಕೊಂಡು ಆಡ್ಬಿದ್ದೋಗಿ, ನಮ್ಗೆ ಆಯ್ಕಿಲ್ಲ ಕಣ.
ನೋಡ್ಲೇ ನೋಡಿ ಹೆಂಗೆ ಮಾತಾಡೋಳು.
ಮತ್ತೆ ಭಾಳ ಮಿಕ್ಮಿರೋಗಳೇ, ಸುಮ್ಕಿರಿ. ಅವಳು ಅವಳು ಮಾಡಿರೋ ತಪ್ಪ ಅವಳಿಗೆ ಅರುವಾದಾಗ ಅವಳೇ ಸರಿ ಐತಾಳೆ. ಏನು ಹೇಳ್ಕೆ ಮಾತನಾರು ಕೇಳ್ಬೇಕಿಲ್ಲ, ಸ್ವಂತ ಬುದ್ಧಿನಾರು ಇರಬೇಕು. ಯಾವ್ದಿಲ್ದೋದ್ಮೇಲೆ ಏನು ಮಾಡೋಕ್ಕಾಗಿಲ್ಲ. ಎಷ್ಟು ಹೇಳಿದ್ರು ಹಿಡ್ದು ಆಟನೇ ಬಿಡೋಳ್ಳಲ್ಲ, ನಾವು ಏನು ಮಾಡಂಗಿದ್ದದ್ದು?
ಏನಾರು ಮಾಡ್ಕೊಳ್ಳಾಕು ಏನೋ ಮಾದೇವ ಹೇಳ್ತು, ಅದಕ್ಕೆ ನಾನು ನಿನ್ಗೆ ಹೇಳ್ದೆ ಕಣವ. ನಿಮ್ಗೆ ಗೊತ್ತಿತ್ತಂತಲ್ಲ, ಹೇಳಿ ನೀವಲ್ಲ ನೀವು ಬಿಡ್ ನೀವಲ್ಲ ಅಂತ ನಾಳೆ ದಿವಸ ನೀನು ಒಂದು ಬೇಡ್ದಲ್ಲ, ಅದಕ್ಕೋಸ್ಕರ ಹೇಳಿನಿ. ಇದ್ರ ಮೇಲೆ ನಿಮ್ಮ ಇಷ್ಟ, ಏನಾರು ಮಾಡ್ಕೊಳ್ಳಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.